ಬೇಕು. ದೇವರ ಆತ್ಮನ ಹೇಳುವಾಗ ಒಂದೇ ಒಂದು ದೇವರ ಸನ್ನಿಧಿಯಲ್ಲಿ ಒಂದೇ ಒಂದು ತೀರ್ಮಾನದಲ್ಲಿ ಇರಬೇಕು. ಎರಡು ದೋಣಿ ಕಾಲಿಟ್ಕೊಂಡವರು ಏನು ನಡೆಯಲ್ಲ.
Yes.
ಅಲ್ಲೆಲ್ಲಿಯ ದೇವ ಸೇವಕರು ಕೆಲವು ಸಮಯಗಳಲ್ಲಿ ದೇವರ ಆತ್ಮ ಹೇಳುವಾಗ ಅವ್ರಿಗೊಂದು ಅನೇಕ ವಿಷಯಗಳು ಒಂದು ಕಡಾಖಂಡಿತ ಹೇಳುವಂತ ವಿಷಯಗಳುಂಟು, ಹೇಳ್ಬೇಕಾಗಿದೆ.
Amen. Yes.
ಇದಿದ್ರೆ ದೇವ ಸೇವಕರು ಹೇಳುವಂತ ವಿಷಯಗಳುಂಟು. ಆ ಹೇಳುವಾಗ ಅವರು ಬೇಜಾರು ಮಾಡ್ಕೊತಾರೆ. ಅವ್ರ ಅಂಗದ ನೋ, ನೀನು ತೀರ್ಮಾನ ಒಟ್ಟಿಗೆ ಇರುವುದಾದ ದೇವರು ಕಾರ್ಯ ಮಾಡ್ತಾರೆ. ಅಲ್ಲೆಲ್ಲಿಯ ಅನೇಕರು ತೀರ್ಮಾನದಲ್ಲಿ ನೆಲೆ ನಿಲ್ತಿಲ್ಲ, ಅನೇಕರು ದೇವರ ಸನ್ನಿಧಿಯಲ್ಲಿ ನೆಲೆ ನಿಲ್ತಿಲ್ಲ. ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಬಿರುಕು, ಯಾಕಂದ್ರೆ ದೇವರ ಆತ್ಮ ಚಲನೆ ಅಲ್ಲಿಲ್ಲ.
Amen.
Alleluia, alleluia. ಸಭೆಗಳಲ್ಲಿ ಅನೇಕ ಕುಟುಂಬಗಳಲ್ಲಿ ದೇವರ ಆತ್ಮ ಚಲನೆ ಇಲ್ಲ ಅಂದ್ರೆ ಯಾಕಾಗಿ ಅಂದ್ರೆ ಒಂದು ಐಕ್ಯತೆ ಎಲ್ಲೋ ಸೋರೋಗ್ತಾ ಇದೆ.
Amen.
ಕುಟುಂಬದಲ್ಲಿ ಒಂದು ಪ್ರಸ್ತುತ ಯಾಕೆ ಚಲಿಸ್ತಿಲ್ಲ, ಯಾಕೆ ಬಿಡುಗಡೆ ಆಗ್ತಿಲ್ಲ, ಸಭೆಯಲ್ಲಿ ಯಾಕೆ ಆತ್ಮಗಳು ಒಂದೊಂದೇ ಒಂದೊಂದೇ ಕಿತ್ಕೊಂಡು ಹೋಗ್ತಾ ಇದೆ, ಯಾಕೆ ಒಂದೊಂದೇ ಒಂದೊಂದೇ ಓಡ್ತಿದೆ ಅಂದ್ರೆ ಒಂದು ಆಳವಾದ ಮರೆಯಾಗಿಟ್ಟಿರುವಂತ ವಿಷಯ ದೇವರು ನೋಡ್ತಾ ಇದ್ದಾರೆ.
ಯೇಸುವಿന്റെ നാമത്തിൽ. Amen.
Alleluia. ಅದನ್ನ ಈ ದಿನ ನೀನು ಒಪ್ಪಿಸಿ ಕೊಡಬೇಕಿದ್ದಲ್ಲಿ ಪ್ರಿಯ ದೇವರ ಮಗುವೇ, ಒಪ್ಪಿಸಿ ಕೊಡುವುದೇ ಆದ್ರೆ ದೇವರು ಸಭೆಗಳಲ್ಲಿ, ಕುಟುಂಬಗಳಲ್ಲಿ, ಒಬ್ಬೊಬ್ಬರ ಜೀವಿತದಲ್ಲಿ ದೇವರು ಕಾರ್ಯ ಮಾಡಲು ಸಿದ್ಧವಾಗಿದ್ದಾರೆ.
Amen.
ಯಾಕಂದ್ರೆ ನನ್ನ ದೇವರು ಪಕ್ಷಪಾತ ಮಾಡುವ ದೇವರಲ್ಲ, ನನ್ನ ದೇವರು ಯಾರಿಗೂ ಸಾಲಗಾರನಲ್ಲ.
Yes.
ಈ ದಿನದಲ್ಲಿ ನನ್ನ ದೇವರು ಮಾಡುತ್ತೇನೆ ಅಂದ್ಮೇಲೆ ಮಾಡೇ ಮಾಡ್ತಾನೆ. ತೀರ್ಮಾನದಲ್ಲಿರ್ಬೇಕು. ನನ್ನ ದೇವರ ಆತ್ಮ ಸ್ವರೂಪನು ಆತನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕು.
Amen. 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 Amen.
ನಿನ್ನನ್ನು ನನ್ನನ್ನು ದೇವರು ಕರೆದಿರುವಾಗ, ನಿನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಮಗಳೇ ಮಗನೇ ಎಂದು ಕರೆದಿರುವಾಗ, ಈ ದಿನ ನಾನು ನಿನ್ನ ದೇವರ ಮುಂದೆ ಹೆಂಗಿದ್ದೇವೆ?
Amen.
Hallelujah.